ನಮಸ್ಕಾರ, ನನ್ನ ಹೆಸರು ಪ್ರಕಾಶ್ ಕಮ್ಮರಡಿ ಅಂತ. ನಾನು ಮೂಲತಃ ಕೃಷಿ ವಿಜ್ಞಾನಿ, ಕೃಷಿ ಆರ್ಥಿಕ ವಿಚಾರಗಳ ಬಗ್ಗೆ ಯೋಚನೆ ಮಾಡ್ತಕ್ಕಂಥವನು, ಕರ್ನಾಟಕ ಕೃಷಿ ಬೆಲೆ ಆಯೋಗದ ಮಾಜಿ ಅಧ್ಯಕ್ಷ. ನನಗೆ ಇವತ್ತು Gramaswarajya Media ಮೂಲಕ ನನ್ನ ಮೂಲ ಒಂದು ಬೆಳೆ ಕೃಷಿ ಅಂತ ಹೇಳ್ಬೋದು, ಅಡಿಕೆ ಕೃಷಿಯ ಬಗ್ಗೆ ಮಾತಾಡಲಿಕ್ಕೆ, ನನ್ನ ಅಭಿಪ್ರಾಯನ ಹಂಚಿಕೊಳ್ಳಲಿಕ್ಕೆ ತುಂಬ ಹೆಮ್ಮೆ ಮತ್ತು ಆಸಕ್ತಿ, ಆತುರ ಎಲ್ಲ ಉಂಟು, ಆತುರನೂ ಉಂಟು. ಯಾಕೆಂದ್ಬಿಟ್ರೆ ಅಡಿಕೆ ಅನ್ನುವಂಥದ್ದು ಕರ್ನಾಟಕದ ಅತ್ಯಂತ ಪ್ರಮುಖ ವಾಣಿಜ್ಯ ಬೆಳೆ. ಹೆಚ್ಚು ಕಡಿಮೆ ಹತ್ತು ಲಕ್ಷ ಟನ್ಗಳಷ್ಟು, ನೂರು ಲಕ್ಷ ಕ್ವಿಂಟಾಲ್ಗಳಷ್ಟು ಅಡಿಕೆ ಉತ್ಪಾದನೆ ಆಗುತ್ತೆ. ಹೆಚ್ಚು ಕಡಿಮೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳಷ್ಟು ರೈತರ ಮಟ್ಟದಲ್ಲೇ ಈ ಅಡಿಕೆಯ ಉದ್ದಿಮೆ ನಡೀತದೆ ರೈತರ ಮಟ್ಟದಲ್ಲಿ. ಆ ನಂತರ ಅದಕ್ಕೆ ಮೌಲ್ಯವರ್ಧನೆಯಾಗಿ ಬೇರೆ ಬೇರೆ ತಮ್ಮ ಪಾನ್ ಪರಾಗು, ಬೀಡ, ಜರ್ದ, ಗುಟ್ಕಾ ಬೇರೆ ಬೇರೆ ರೂಪದಲ್ಲಿ ಹೋಗುತ್ತೆ. ಪ್ರಮುಖ, ಅತ್ಯಂತ ಪ್ರಮುಖ ವಾಣಿಜ್ಯ ಬೆಳೆ, ನಂಬರ್ ಒನ್ ಕ್ರಾಪ್, ಒಂದು ಬೆಳೆಯಾಗಿ ಇಷ್ಟು ಪ್ರಮಾಣದಲ್ಲಿ ರಾಜ್ಯದ ಆದಾಯಕ್ಕೆ, ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟಿಗೆ ಇಷ್ಟೊಂದು ಕಾಣಿಕೆ, ಹೆಚ್ಚು ಕಡಿಮೆ ಏಳರಿಂದ ಹತ್ತು ಪರ್ಸೆಂಟ್ ಅಂತ ಲೆಕ್ಕಾಚಾರ ಹೇಳ್ತಾ ಇದ್ದರು. ವಾಣಿಜ್ಯ ಮಾತ್ರ ಅಂತಲ್ಲ, ಬಹುಶಃ ಭಾರತೀಯ ಸಾಂಸ್ಕೃತಿಕ ಸಾಮಾಜಿಕ ಬದುಕಿನಲ್ಲಿ ಅತ್ಯಂತ ಆಳವಾಗಿ ಬೇರೆ ಬಿಟ್ಟಿರತಕ್ಕಂಥ ಒಂದು ಬೆಳೆ, ಉತ್ಪನ್ನ ಅಂತ ಹೇಳ್ಬೋದು. ಪುರಾಣಗಳಲ್ಲಿ, ಋಗ್ವೇದಗಳಲ್ಲಿ ಎಲ್ಲ ಅಡಿಕೆಯ ಬಗ್ಗೆ ಕಾಳಿದಾಸ ವರ್ಣನೆ ಮಾಡಿದ್ದಾನೆ. ಈ ಎಲ್ಲ ಒಂದು ಆಳವಾಗಿ ಬೇರೆ ಬಿಟ್ಟಿರತಕ್ಕಂಥ ಒಂದು ಬೆಳೆ. ಇಲ್ಲ ಸಲ್ಲದ ಆತಂಕಗಳು, ಇಲ್ಲ ಸಲ್ಲದ ಆರೋಪ, ಆತಂಕ ಅನ್ನೋಚ್ಚಿಗೆ ಆರೋಪಗಳಿಗೆ ಈ ಬೆಳೆ ಗುರಿಯಾಗ್ತಾ ಇದೆ. ಈ ನಿಟ್ಟಿನಲ್ಲಿ ನಾನು ಕೆಲವೊಂದು ಪ್ರಮುಖ ವಿಚಾರಗಳನ್ನು ಈ ಮಾಧ್ಯಮದ ಮೂಲಕ ಮುಖ್ಯವಾಗಿ ಅಡಿಕೆ ಬೆಳೆಗಾರರಿಗೆ, ಅದರಲ್ಲೂ ಮುಖ್ಯವಾಗಿ ಇವತ್ತು ಅಡಿಕೆ ಅನ್ನುವುದು ರಾಜ್ಯದ ಹೆಚ್ಚು ಕಡಿಮೆ ಇನ್ನೂರು ತಾಲೂಕುಗಳಲ್ಲಿ ಅಡಿಕೆ ಇವತ್ತು ಇದೆ. ಮೂಲತಃ ಕರಾವಳಿ ಮಲೆನಾಡಿನ ಹತ್ತು ಹದಿನೈದು ಜಿಲ್ಲೆಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ಬೆಳೆ ಇವತ್ತು ರಾಜ್ಯದಾದ್ಯಂತ ಇನ್ನೂರಕ್ಕೂ ಇನ್ನೂರು ಹೆಚ್ಚು ಕಡಿಮೆ ತಾಲೂಕುಗಳು, ಇನ್ನೂರ ನಲವತ್ತು ತಾಲೂಕುಗಳಲ್ಲಿ, ರಾಜ್ಯದ ಇನ್ನೂರುಗಳಲ್ಲಿ ಅಡಿಕೆ ಅನ್ನೋದು ತನ್ನ ಅಸ್ತಿತ್ವ ಸ್ಥಾಪಿಸಿದೆ. ಹಾಗಿರೋದ್ರಿಂದ ನಾನು ಮೂಲತಃ ಇದು ಅಡಿಕೆ ಬೆಳೆಗಾರರಿಗೆ, ಅದರಲ್ಲೂ ಮುಖ್ಯವಾಗಿ ಪಶ್ಚಿಮ ಘಟ್ಟದ ಸಾಂಪ್ರದಾಯಿಕ ಅಡಿಕೆ ಬೆಳೆ ಬೆಳೀತಕ್ಕಂಥದ್ದು ಪಶ್ಚಿಮ ಘಟ್ಟ, ಕರಾವಳಿ, ಮಲೆನಾಡಿನ ಬೆಳೆಗಾರರಿಗೆ ಒಂದು ನನ್ನ ಅಭಿಪ್ರಾಯವನ್ನು, ನನ್ನ ಅನಿಸಿಕೆಗಳನ್ನು, ನನ್ನ ಸಲಹೆ ಅಂತಲೂ ಕರಿಬೋದು, ಅದನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅಡಿಕೆಗೆ ಸಾಂಪ್ರದಾಯಿಕ ಅಡಿಕೆಗೆ ಇಲ್ಲದ ರೋಗಗಳು ಇದ್ದಾವೆ. ಕೊಳೆ ರೋಗ ಅನ್ನತಕ್ಕಂಥದ್ದು ಭಾಳ ಪ್ರಮುಖ. ಮಳೆ ಜಾಸ್ತಿ ಆಗ್ತಿದ್ದಂಗೆ ಇದೊಂದು ಫಂಗಸ್ ಬೀಳ್ತವೆ. ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ದಶಕಗಳಲ್ಲಿ ಹಳದಿ ರೋಗ ಅಂತ ಮತ್ತೊಂದು ರೋಗ ಬಂತು. ಈಗ ಎಲೆ ಚುಕ್ಕೆ ರೋಗ ಅಂತ ರೋಗಗಳಲ್ಲಿ ಅಡಿಕೆಯ ಸಾಂಪ್ರದಾಯಿಕ ಅಡಿಕೆ ಬೆಳೆ ಬೆಳೀತಕ್ಕಂಥ ತೋಟಗಳಲ್ಲಿ ರೋಗ ಬಾಧನೆ ಆಗ್ತಾಯಿದೆ.
ಜೊತೆಗೆ ಅಡಿಕೆಗೆ ಒಂದು ದೊಡ್ಡ ಕಾನೂನಿನ ತೊಡಕು ಬಂದಿದೆ. ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಸರ್ಕಾರದಿಂದ ಪೂರ್ವ ಅನುಮತಿ ಅಫಿಡವಿಟ್ ಕೊಟ್ಟು ಏನಂತ, ಅಡಿಕೆ ಆರೋಗ್ಯಕ್ಕೆ ಹಾನಿಕರ, ಅಡಿಕೆಯಿಂದನೇ ಕ್ಯಾನ್ಸರ್ ಬರುತ್ತೆ ಅಂತಕ್ಕಂಥ ಒಂದು ಪ್ರಮುಖ ಆರೋಪ ಮತ್ತು ಅದು ನ್ಯಾಯಾಲಯದ ಮುಂದೆ ಇದೆ. ಅದಕ್ಕಿನ್ನೂ ತೀರ್ಮಾನ ತೆಗೆದುಕೊಂಡಿಲ್ಲ ಸರ್ಕಾರದಿಂದ. ಈಗಾಗಲೇ ಆ ನಿಟ್ಟಿನಲ್ಲಿ ರಾಷ್ಟ್ರದ ಅತ್ಯುನ್ನತ ಆರೋಗ್ಯ ಸಂಸ್ಥೆಯಾದ National Institute of Family Health and Welfare ಆ ಸಂಸ್ಥೆಯಿಂದ ಅಧಿಕೃತವಾದಂಥ ವರದಿ ಬಂದ್ಬಿಟ್ಟು ಇವಾಗ ಅಡಿಕೆಯ ಬಗ್ಗೆ ದೊಡ್ಡ ಕಾನೂನಿನ ತೊಡಕಿದೆ. ಜೊತೆಗೆ ಆಮದು, ಇಲ್ಲ ಸಲ್ಲದ ಆಮದುಗಳು ಆಗ್ತಾ ಇದ್ದಾವೆ, ಅಡಿಕೆಯ ಬೆಳೆಗಾರರಿಗೆ ಆತಂಕಗಳಿದ್ದಾವೆ. ಹಾಗಾಗಿ ಇಲ್ಲಿ ಅಡಿಕೆ ಉದ್ಯಮಿಗೆ ಆತಂಕನೂ ಇದೆ, ಅಡಿಕೆ ಉದ್ಯಮದ ಬಗ್ಗೆ ಅನುಮಾನ, ಯಾಕೆಂದರೆ ಬ್ಯಾನ್ ಆಗ್ಬೋದು ಅಂತ ಅನುಮಾನವಿದೆ. ಇಷ್ಟರ ಮಧ್ಯೆಯೂ ಆಶ್ಚರ್ಯನೂ ಇದೆ. ಯಾಕಂದರೆ ಇಷ್ಟೆಲ್ಲ ಆದರೂ ಕೂಡ ನಾನು ಹೇಳ್ತೀನಲ್ಲ, ಅಡಿಕೆಯ ಬೆಳೆ ವಿಸ್ತೀರ್ಣ ಜಾಸ್ತಿ ಆಗ್ತಾ ಇದೆ ಮತ್ತು ಬೆಲೆ ಅನ್ನೋದು ಈ ಸದ್ಯದಲ್ಲಿ ಅಡಿಕೆ ಬೆಲೆ ಐವತ್ತರಿಂದ ಎಪ್ಪತ್ತು ಸಾವಿರ ಉಂಟು. ಒಂದು ಎಕರೆಯಲ್ಲಿ ಎಂಟು ಹತ್ತು ಕ್ವಿಂಟಾಲು ಅಡಿಕೆ ಬೆಳೆಯ ಆದರೆ, ಈ ನಮ್ಮ ಕೆಂಪು ಅಡಿಕೆ ನಾನು ಹೇಳ್ತೀನಿ, ಚಾಲಿ ಅಡಿಕೆ ಇನ್ನೂ ಜಾಸ್ತಿ ಆಗ್ತವೆ. ನಲವತ್ತೈವತ್ತು ಸಾವಿರ ಅಂದ್ಬಿಟ್ಟರೆ ಒಳ್ಳೆಯ ಆದಾಯ. ನಾನು ಕೃಷಿ ಬೆಲೆ ಆಯೋಗದಲ್ಲಿದ್ದಾಗ ಎಲ್ಲ ಬೆಳೆಗಳನ್ನು ನಾನು ತುಲನಾತ್ಮಕ ಅಧ್ಯಯನ ಮಾಡಿದ್ವಿ. ಅಡಿಕೆಗೆ ಇವತ್ತಿನ ಬೆಲೆ ಒಳ್ಳೆ ಬೆಲೆನೇ, ಅನುಮಾನವೇ ಇಲ್ಲ. ಆಶ್ಚರ್ಯ ಆಗ್ತಾಯಿದೆ. ಹೀಗೆ ಆತಂಕ, ಅನುಮಾನಗಳು, ಎಲ್ಲಿ ಅಡಿಕೆಯ ಒಂದು ಬಳಕೆನೇ ನಿಷೇಧ ಆಗ್ಬೋದು ಅಂತ ಅನುಮಾನಗಳು, ಆತಂಕಗಳು, ಆಶ್ಚರ್ಯಗಳು ಎಲ್ಲದರ ಮಧ್ಯ ರಾಜ್ಯದ ಅಡಿಕೆ ಬೆಳೆಗಾರರು ಇವತ್ತು ಆ ಏನಂತ ಹೇಳ್ತಾರೆ, ಈ ಒಂದು ವಿಚಿತ್ರ ಪರಿಸ್ಥಿತಿಯಲ್ಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾನು ಮೊಟ್ಟ ಮೊದಲು ಹೇಳುವಂಥದ್ದು, ಬೆಳೆ ಹಾನಿ ವಿಚಾರದಲ್ಲಿ, ರೋಗದ ವಿಚಾರದಲ್ಲಿ, ಅಡಿಕೆಯ ಬಗ್ಗೆ ಬರತಕ್ಕಂಥ ಆತಂಕದ ವಿಚಾರದಲ್ಲಿ ತಕ್ಷಣ ಸರ್ಕಾರದ ಮುಂದೆ ನೋಡ್ತಾ ಇದ್ದಾರೆ, ವಿಜ್ ವಿಶ್ವವಿದ್ಯಾನಿಲಯಗಳು, ಸಂಶೋಧನಾ ಸಂಸ್ಥೆಗಳ ಮುಂದೆ ನೋಡ್ತಾ ಇದ್ದಾರೆ. ನಾನು ಮೊಟ್ಟ ಮೊದಲನೆಯ ಒಂದು ಪ್ರಸ್ತಾವನೆ ಅಡಿಕೆ ಬೆಳೆಗಾರ ಮುಂದೆ ಇಡ್ತಕ್ಕಂಥದ್ದು, ಈ ಎಲ್ಲ ಆತಂಕಗಳಿಂದ, ಅನುಮಾನಗಳಿಂದ, ಅನಿಶ್ಚಯತೆಗಳಿಂದ ಹೊರಗೆ ಬರಬೇಕು ಅಂತ ಆದಲ್ಲಿ ಒಂದು ಪ್ರಮುಖ ವಿಚಾರವನ್ನು ನಾನು ಆಗ ಹೇಳಿ ಹೇಳ್ತಿದ್ವಿ. ಅಡಿಕೆ ಬೆಳೆಗೆ ಇಡೀ ದೇಶದಲ್ಲೇ ಇರದಂಥ ಸಹಕಾರಿ ಮಾರುಕಟ್ಟೆ ವ್ಯವಸ್ಥೆ ಇದೆ. ಇಡೀ ದೇಶದಲ್ಲಿ ಯಾವ ಬೆಳೆಗಳಿಗೂ ಇಲ್ಲದಂಥದ್ದು. ಅತ್ಯಂತ ಪ್ರಾಚೀನ ಎರಡು ಸಾವಿರದ ಒಂಬೈನೂರ ಇಪ್ಪತ್ತ ಇಪ್ಪತ್ತೆರಡರಲ್ಲಿ ಕಾಣುತ್ತೆ ಸಿರಿಸಿಯ ತೋಟಗಾರ ಸಂಸ್ಥೆಯ ಸಹಕಾರ ಸಂಸ್ಥೆ ಬಂದಿರೋದು. ಸಾವಿರದ ಒಂಬೈನೂರ ಮೂವತ್ತ ಮೂವತ್ತೆರಡರಲ್ಲೇ ಕಾಣುತ್ತೆ ಮ್ಯಾಮ್ಕೋಸ್ ಅಂತ ಬಂದಿರೋದು, ಮಲೆನಾಡು ಅರಕ ಕೋಆಪರೇಟಿವ್ ಸೊಸೈಟಿ ಬಂದಿರೋದು. ಈ ದೇಶದ ಸ್ವತಂತ್ರ ಅವಧಿಗಿಂತಲೂ ಹಿಂದಿರತಕ್ಕಂಥ ಒಂದು ಸದೃಢವಾದಂಥ ಸಹಕಾರ ವ್ಯವಸ್ಥೆ ಇದೆ ಕ್ಯಾಂಪ್ಕೋಸ್ ಅಂತ. ಕ್ಯಾಂಪ್ಕೋಸ್ ಅಂದ್ಬಿಟ್ರೆ ಅಂತರ ರಾಜ್ಯ ಮಟ್ಟದ ಸಹಕಾರ ವ್ಯವಸ್ಥೆ ಇದೆ.
ನಾನು ಹೇಳ್ತಿರ್ತಕ್ಕಂಥದ್ದು, ತಮ್ಮ ಕೈ ಕೆಳಗಡೆ ಸಹಕಾರ ವ್ಯವಸ್ಥೆ ಇದೆ, ಸಹಕಾರ ಮಾರಾಟ ವ್ಯವಸ್ಥೆ ಇದೆ. ಅವೆಲ್ಲ ಇಟ್ಕೊಂಡು ನೀವು ಆತಂಕಗಳು, ಅನುಮಾನಗಳು, ಅನಿಶ್ಚಿತತೆಗಳು, ಗಾಬರಿ, ಭಯ ಇದು ಒಳಪಡೋ ಬದಲು ಈ ಸಹಕಾರ ವ್ಯವಸ್ಥೆಯತ್ತ ಪರಿಹಾರ ದೃಷ್ಟಿಯಿಂದ ನೋಡಬೇಕು. ಯಾಕಂದರೆ ಸರ್ಕಾರದಲ್ಲ, ನಾನು ಇವತ್ತು ಹೇಳಬೇಕಾಗಿರೋದು ಇವತ್ತಿನ ಸದ್ಯದ ಪರಿಸ್ಥಿತಿಗೆ ಅಡಿಕೆ ಬೆಳೆಗಾರರು ಸರ್ಕಾರಕ್ಕಿಂತ ಹೆಚ್ಚಾಗಿ ಅಥವಾ ಸರ್ಕಾರ, ಯಾಕಂದರೆ ಸಹಕಾರ ವ್ಯವಸ್ಥೆಯನ್ನು ಬಿಟ್ಟರೆ ಪರ್ಯಾಯವಾದ ಪ್ಯಾರಲಲ್ ಗೌರ್ಮೆಂಟ್ ಸಿಸ್ಟಮ್ ಅಂತ ನಮ್ಮದೇ ಒಂದು ವ್ಯವಸ್ಥೆ. ಸಹಕಾರ ಅಂದ್ಬಿಟ್ಟರೆ ಯಾರು ಅದರ ಸದಸ್ಯರಾಗಿರ್ತಾರೆ, ಒನ್ ಮ್ಯಾನ್ ಒನ್ ವೋಟಿನ ಅತ್ಯಂತ ಬಹಳ ಪ್ರಮುಖ ಆದರ್ಶ, ಸಮಾನತೆ ಇರತಕ್ಕಂಥ ವ್ಯವಸ್ಥೆ ಇಟ್ಕೊಂಡಿರ್ತಕ್ಕಂಥ ಈ ಸಹಕಾರ ವ್ಯವಸ್ಥೆಯಲ್ಲಿ ಸಹಕಾರ ವ್ಯವಸ್ಥೆಯತ್ತ ನೋಡಬೇಕು ಅಂತಕ್ಕಂಥದ್ದು ನಾನು ಹೇಳಬೇಕಾಗಿರತಕ್ಕಂಥ ಮೊದಲನೆಯ ವಿಚಾರ, ಪ್ರಸ್ತಾವನೆ, ಸಂದೇಶ ಅಂತ.